ಶ್ರೀನಿವಾಸಪುರ ಕೇತಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ, ಶ್ರೀನಿವಾಸಪುರ ತಾಲ್ಲೂಕು, ಕೋಲಾರ ಜಿಲ್ಲೆ, ಕೇತಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಯ ವ್ಯಯ ವಾರ್ಷಿಕ ಸಭೆ ದಿನಾಂಕ ಸೆಪ್ಟೆಂಬರ್ 16, 2025 ರಂದು. ಮೊದಲಿಗೆ ಪ್ರಾರ್ಥನೆ, ನಂತರ ಮಾತನಾಡಿದ ಶ್ರೀನಿವಾಸಪುರ ತಾಲ್ಲೂಕಿನ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟ ನಿಯಮಿತ ಶ್ರೀನಿವಾಸಪುರ ತಾಲೂಕಿನ ಶಾಖೆಯ ವ್ಯವಸ್ಥಾಪಕರು ಮಾತನಾಡಿ, ಕೇತಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಎಂ. ನಾಗರಾಜ್ ರವರು ಹಾಲು ಹಾಕುವ ಉತ್ಪಾದಕರಿಗೆ ಸುಮಾರು ಹಸುಗಳು ಕೊಡಿಸಿ ಕೊಟ್ಟು ಇವತ್ತು ಉತ್ತಮ ಗುಣಮಟ್ಟದ ಹಾಲು ಹಾಕುವ ಮೂಲಕ ಹೆಸರು ಬರುವಂತೆ ಮಾಡಿದ್ದಾರೆ. ಇವರ ನಂತರ ಮಾತನಾಡಿದ ನೂತನ ಕೋಮುಲಲ್ ನಿರ್ದೇಶಕರು ಹನುಮೇಶ್ ರವರು ಮಾತುಗಳಲ್ಲಿ, ಕೆ. ಕೆ. ಮಂಜುನಾಥ್ ನೂತನ ಕೋಮುಲಲ್ ನಿರ್ದೇಶಕರು ಯಲ್ದೂರು ಕ್ಷೇತ್ರ, ನಾವಿಬ್ಬರೂ ಒಂದೇ ತಾಲ್ಲೂಕಿನ ಎಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಭಿವೃದ್ಧಿಗೆ ಸಹಕಾರ ನೀಡಲು ಯೋಜನೆ ತಯಾರಿಸಿ ಹಾಲು ಉತ್ಪಾದಕರ ಬೆನ್ನಿಗೆ ನಿಂತು ಸಹಕಾರ ನೀಡುತ್ತೇವೆ. ಈ ಸಂದರ್ಭದಲ್ಲಿ ಎಲ್ಲಾ ನಿರ್ದೇಶಕರು, ಕೆಲವು ಮುಖಂಡರು ಭಾಗವಹಿಸಿ.
ಉತ್ಪಾದಕರಿಂದ ಜಮಾ ಆಗಿರ್ತದೆ. ಜೋಳ ಮಾರಾಟ 6,000 ರೂಪಾಯಿ ಜಮಾ ಬಂದಿರ್ತದೆ. ಕಣಜ ಮಿಶ್ರಣ 16,100 ರೂಪಾಯಿ ಜಮಾ ಬಂದಿರ್ತದೆ. ಹಾಲು ವ್ಯಾಪಾರ ಬ್ಯಾಂಕ್ ಬಡ್ಡಿ 8,319 ರೂಪಾಯಿ ಜಮಾ ಬಂದಿರ್ತದೆ. BMC ಉಳಿಕೆ 85,437 ರೂಪಾಯಿ 59 ಪೈಸೆ ಉಳಿಕೆ ಆಗಿರ್ತದೆ. ಇನ್ನು ಖರ್ಚುಗಳು ಈ ವರ್ಷದಲ್ಲಿ ಸಿಬ್ಬಂದಿ ವೇತನ ಏನಿರ್ತಕ್ಕಂಥ ಸ್ಟಾಫ್ಗೆ ಸಂಬಳ 1,83,000 ರೂಪಾಯಿ ಖರ್ಚಾಗಿರ್ತದೆ. ಸ್ಟೇಷ್ನರಿ, ಪೇಪರು, ಪೆನ್ನು ಅಂತದ್ದು ಒಂದು ವರ್ಷದಲ್ಲಿ 8,006 ರೂಪಾಯಿ ಖರ್ಚು ಮಾಡಿರ್ತಾರೆ. AMC service ಇಲ್ಲಿ ಕೊಟ್ಟಿರ್ತಕ್ಕಂಥ ಕಂಪ್ಯೂಟರ್ಗೆ ರಿಪೇರಿ ಸರ್ವಿಸ್ ಚಾರ್ಜು 1,037 ರೂಪಾಯಿ 50 ಪೈಸೆ ಖರ್ಚಾಗಿರ್ತದೆ. ಪ್ರಯಾಣ ಭತ್ಯೆ 1,500 ರೂಪಾಯಿ ಖರ್ಚಾಗಿರ್ತದೆ. ಬ್ಯಾಂಕ್ ಚಾರ್ಜು 190 ರೂಪಾಯಿ ಖರ್ಚಾಗಿರ್ತದೆ. ಆಡಿಟ್ ಟೈಪಿಂಗ್ಗೆ 12,000 ರೂಪಾಯಿ ಖರ್ಚು ಮಾಡಿರ್ತಾರೆ. ಇತರ ವೆಚ್ಚ 19,130 ರೂಪಾಯಿ ಖರ್ಚಾಗಿರ್ತದೆ. ರಿಪೇರಿ ಅಂತ ಹೇಳ್ಬಿಟ್ಟು 11,092 ರೂಪಾಯಿ ಖರ್ಚಾಗಿರ್ತದೆ. ಪಶು ಆಹಾರ ಕೂಲಿ ಅಂತ ಹೇಳ್ಬಿಟ್ಟು 185 ರೂಪಾಯಿ ಹಾಕಿದ್ದಾರೆ.
ನಮಗೆ ನಮ್ಮ ಶಂಕರ್ ಅವರು ಎಲ್ಲ ವಿಸ್ತಾರವಾಗಿ ನಿಮ್ಗೆ ಹೇಳಿದ್ದಾರೆ. ಈ ಒಂದು ಸಂಘ ತುಂಬಾ ಲಾಭದಲ್ಲಿದೆ. ಕಡಿಮೆ ಹಾಲಿದ್ರು ಕೂಡ ಒಳ್ಳೆ ಲಾಭ ಇದೆ. ಕಾರಣ ಇದಿದೆ ನಿಮಗೆ ಏನೋ BMC ಇರೋದ್ರಿಂದ. ಈ ಸಂಘಕ್ಕೆ ಏನು ಬೇಕು ಎಲ್ಲ, ನಿಮ್ ಸಂಘಕ್ಕೆ ಒಳ್ಳೆ ಅಧ್ಯಕ್ಷರಿದ್ದಾರೆ. ಆ ಅಧ್ಯಕ್ಷರಿಗೆ ಸಹಕಾರ ಕೊಟ್ಟಂತ ನಮ್ಮ ನಿರ್ದೇಶಕರು ಕೂಡ ಇಲ್ಲೇ ಇದ್ದಾರೆ. ಎನ್ ಹನ್ಮೇಶ್ ಸರ್ ಅವರು ಈ ಒಂದು ಸಂಘಕ್ಕೆ ಕಟ್ಟಡ ಇರ್ಬೋದು, ಜೊತೆಗೆ BMC ಬರ್ಲಿಕ್ಕೆ ಅವರೇ ಮೂಲ ಕಾರಣ ಈ ಸಂಘಕ್ಕೆ. ಸೊ ಮುಂದಿನ ದಿನಗಳಲ್ಲಿ ಈ ಊರಲ್ಲಿ ವಿಶೇಷವಾಗಿ ಬಹುಶಃ ನಿಮ್ಮ ಅಧ್ಯಕ್ಷರು ಮತ್ತೆ ರೆಡ್ಡಿ ಹಿಂದೆ ಕೆಲವರೆಲ್ಲ ಲೋನ್ ಕೊಡಿಸಿ ಈ ಸಂಘ ಯಾವ ಹಂತಕ್ಕೆ ಹೋಗಿತ್ತು ಅಂತ ಕೂಡ ನಿಮ್ಗೆಲ್ಲ ಗೊತ್ತಿದೆ. ಕೆಲವರಿಗೆಲ್ಲ ಲೋನ್ ಕೊಡಿಸ್ಬಿಟ್ಟು ಮುಂದೆ ಬಂದು ಡೈರಿ ಒಳ್ಳೇದಾಗ್ಲಿ, ಹಾಲು ಉತ್ಪಾದಕರು ಒಳ್ಳೇದಾಗ್ಲಿ ಅಂತ ಹೇಳಿ ಸಂಘ ಶೂರಿಟಿ ಕೊಟ್ಟು ಲೋನ್ ಕೊಡ್ತಿದ್ರು ಸರ್ ಇವರು. ಅವರು ಕೆಲವರೆಲ್ಲ ಹಸುಗಳು ಮಾರ್ಕೊಬಿಟ್ರು. ಮತ್ತೆ ಸಂಘ ಇನ್ನೇನು ಮುಚ್ಚೋ ಸ್ಥಿತಿಗೆ ಹೋಗ್ಬಿಟ್ಟಿತ್ತು. ಮತ್ತೆ ಅವರು ಎಲ್ಲ ಮುಂಗಡ ಹಾಕೊಂಡು ಬಟವಾಡೆಗಳು ಮಾಡ್ಕೊಂಡು ಡೈರಿನ ಇವತ್ತು ಮತ್ತೆ ಒಳ್ಳೆ ಹಂತಕ್ಕೆ ತಗೊಂಡ್ಬಂದಿದ್ದಾರೆ. ಇವತ್ತು ಈಗ ನಾವು ಆಗ್ಲೇ ಒಂದು ಊರಿಗೆ ಹೋಗಿದ್ವಿ, ಅಲ್ಲೆಲ್ಲ 1 ರೂಪಾಯಿ 1.5 ಬೋನಸ್ ಇದ್ರೆ ನಿಮ್ದು 2.30 ಪೈಸೆ ಬೋನಸ್ ಬಂದಿದೆ. ಇಷ್ಟು ಇಷ್ಟು ಕಡಿಮೆ ಹಾಲಿದ್ರು ಕೂಡ. ಸೊ ಮುಂದಿನ ದಿನಗಳಲ್ಲಿ ನಮ್ಗೆ ಏನ್ ಸಹಕಾರ ಬೇಕಿದ್ರು ಕೂಡ ಒಕ್ಕೂಟದ ವತಿಯಿಂದ ಆಗ್ಬೋದು, ನಮ್ಮ ನಿರ್ದೇಶಕರ ಕಡೆಯಿಂದ ಆಗ್ಬೋದು, ನಿಮ್ಗೆ ಸದಾ ಸಿಗುತ್ತೆ. ಸೊ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸಿ ಧನ್ಯವಾದಗಳು.
24 ಏಪ್ರಿಲ್ 1ರಿಂದ 2025 ಮಾರ್ಚ್ 31ರ ತನಕ ಏನು ಈ ಸಂಘ ವಹಿವಾಟು ಮಾಡಿದೆ ಅನ್ನೋದ್ರ ಬಗ್ಗೆ ಸರ್ಕಾರದ ಒಂದು ಯಾರು ಆಡಿಟ್ ಇರ್ತಾರೆ, ಅವ್ರ ಆಡಿಟ್ ಇಂದ ಎಷ್ಟು ಇದನ್ನ ಆಡಿಟ್ ಮಾಡಿ ನಮಗೊಂದು ಆಡಿಟ್ ಕಾಪಿ ಕೊಟ್ಟಿರ್ತಾರೆ. ಅದರಂತೆ ಈ ವರ್ಷದಲ್ಲಿ 35,95,218 ರೂಪಾಯಿ ಹಾಲು ಖರೀದಿ ಉತ್ಪಾದಕರ ಸಂಘಕ್ಕೆ ಬಂದಿರ್ತದೆ. ಇಲ್ಲಿಂದ 40
ಇವರ ಬಾಂಧವ್ಯ, ಊರಿನ ಹಾಲು ಉತ್ಪಾದಕರು ಊರಿನ ಜನತೆ ಚೆನ್ನಾಗಿರಲಿ, ಈ ಸಂಘ ಇದನ್ನ ಹೆಚ್ಚಿಗೆ ಉದ್ಧಾರ ಇಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೇನೆ.